ಸಿಗಂದೂರು ಸೇತುವೆ ಉದ್ಘಾಟನೆಗೆ ಕ್ಷಣಗಣನೆ ಎದುರಾಗ್ತಾ ಇದೆ. ಕೇಂದ್ರ ಸಚಿವ Nitin gadkari ಅವರಿಂದ ಲೋಕಾರ್ಪಣೆಗೊಳ್ಳುತ್ತೆ ಈ ಒಂದು ಸೇತುವೆ. ಇಂದು ರಾಜ್ಯದ ಅತಿ ಉದ್ದದ ತೂಗು ಸೇತುವೆ ಉದ್ಘಾಟನೆಗೆ ಎಲ್ಲಾ ತಯಾರಿನೂ ಆಗಿದೆ. 6 ದಶಕಗಳ ಕಾಲದಿಂದ ಕೂಡ ಕಾಯ್ತಾ ಇದ್ರು ಅಲ್ಲಿನ ಭಾಗದ ಜನರು ಈ ಒಂದು ತೂಗು ಸೇತುವೆಯ ಲೋಕಾರ್ಪಣೆಗಾಗಿ. ಶರಾವತಿ ಹಿನ್ನೀರಿನಲ್ಲಿ 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶರಾವತಿ ಹಿನ್ನೀರು ಅಂಬಾರಗೋಡ್ಲು ಕಸವಳ್ಳಿ ನಡುವೆ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಸೇತುವೆಯ ಉದ್ದ 2.44 ಕಿಲೋಮೀಟರ್, 740 ಮೀಟರ್ ಉದ್ದದ 740 ಮೀಟರ್ ಸೇತುವೆಯ ಕೇಬಲ್ ಬ್ರಿಡ್ಜ್ ಇದು. ಇದು ರಾಜ್ಯದ ಅತಿ ಉದ್ದದ ಒಳನಾಡ ತೂಗು ಸೇತುವೆ ಅಂತೇಳಿ ಖ್ಯಾತಿ ಪಡ್ಕೊಳ್ತಾ ಇದೆ. ಇವತ್ತು ಕೇಂದ್ರ ಸಚಿವ Nitin gadkari ಅವರ ಕೈಯಾರೆನೆ ಈ ಒಂದು ಸೇತುವೆ ಲೋಕಾರ್ಪಣೆಗೊಳ್ಳುತ್ತೆ. ಇಂದಿನಿಂದ ಜನರಿಗೆ ಈ ಒಂದು ಸೇತುವೆಯ ಅನುಕೂಲ ಸಿಗಲಿದೆ. ದ್ವೀಪದ ಜನರಿಗೆ ಕನಸಾಗೆ ಉಳಿದಂಥ ಈ ಒಂದು ತೂಗು ಸೇತುವೆ ಏನಿದೆ ನನಸಾಗ್ತಾ ಇದೆ ಇವತ್ತಿನಿಂದ. 6 ದಶಕಗಳ ಕಾಲದಿಂದ ಕೂಡ ಜನರು ಕಾಯ್ತಾ ಇದ್ರು ಈ ಒಂದು ಸೇತುವೆಗೋಸ್ಕರ. ಕೊನೆಗೂ ಕೂಡ ಸೇತುವೆ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಈ ಸೇತುವೆಯಿಂದ ಈ ಭಾಗದಲ್ಲಿ ಜನರಿಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಸುತ್ತಿ ಬಳಸಿ ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾಗಿತ್ತು ಜನರು. ಆದರೆ ಈ ಸೇತುವೆಯಿಂದಾಗಿ ಸ್ವಲ್ಪ ಸಮಯದಲ್ಲೇ ಬೇಗ ರೀಚ್ ಆಗಬಹುದು. ಹಾಗಾಗಿ ಈ ಒಂದು ಸೇತುವೆ ಮಹತ್ವ ಪಡ್ಕೊಳ್ತಾ ಇದೆ. ಸೇತುವೆ ಉದ್ಘಾಟನಾ ಸಮಾರಂಭದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ BS Yediyurappa ಸೇರಿದಂತೆ ಅನೇಕರು ಕೂಡ ಭಾಗವಹಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇರ್ತಾರೆ ಅಂತ. ಬಟ್ ಕೇಂದ್ರ ಸಾರಿಗೆ ಸಚಿವ ಆಗಿರುವಂಥ Nitin gadkari ಅವರ ಕೈಯಿಂದಾನೇ ಈ ಒಂದು ಸೇತುವೆ ಉದ್ಘಾಟನೆ ಆಗುತ್ತೆ. ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯನವರು ಗೈರಾಗ್ತಾರೆ ಎನ್ನಲಾಗ್ತಾ ಇದೆ. ನೋಡಿ, ಬೇರೆ ಬೇರೆ ಕಾರ್ಯಕ್ರಮಗಳಿರುವಂತಹ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಬರಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಗೈರಾಗುವ ಬಗ್ಗೆ ಸಚಿವ Nitin gadkari ಅವರಿಗೆ ಸಿಎಂ ಸಿದ್ದರಾಮಯ್ಯನವರೇ ಸ್ವತಃ ಪತ್ರ ಬರೆದಿದ್ದಾರಂತೆ. ಕೇಂದ್ರ ಸಚಿವ Nitin gadkari ಅವರಿಗೆ ಸಿದ್ದರಾಮಯ್ಯನವರು ಪತ್ರದ ಮೂಲಕ ತಿಳಿಸಿದ್ದಾರೆ. ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿಯಾಗಿ ಮಾಹಿತಿ ನೀಡಿಲ್ಲ. ವಿಜಯಪುರದಲ್ಲಿ ಸರ್ಕಾರದ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ. ಕೇಂದ್ರ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಸಮನ್ವಯತೆಯ ಪಾಠ ಮಾಡಿದ್ದಾರೆ. ಪಾಠ ಮಾಡಿ ಅಂತ ಸಿದ್ದರಾಮಯ್ಯನವರು ಪತ್ರದಲ್ಲಿ ಹೇಳಿದ್ದಾರೆ. ಸಾಧ್ಯವಾದರೆ ಕಾರ್ಯಕ್ರಮ ಮುಂದೂಡಿ ಅಂತ ಕೂಡ ಸಿದ್ದರಾಮಯ್ಯನವರು ಪತ್ರ ಬರೆದಿರೋದು. ಆ ಪತ್ರ ನೀವು ಗಮನಿಸ್ತಾ ಇದ್ದೀರಾ. ಜುಲೈ 11ರಂದೇ ಗಡ್ಕರಿಗೆ ಪತ್ರ ಬರೆದಿದ್ರು ಸಿದ್ದರಾಮಯ್ಯನವರು. ಇವತ್ತು ಸೇತುವೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗೈರಾಗ್ತೀನಿ ಅನ್ನೋದ್ರ ಬಗ್ಗೆ ಮೊದಲೇ ಹೇಳಿದ್ದಾರೆ.
ಅಂದರೆ ಹಿಂಗೆ ಒಂದು ಕಾರ್ಯಕ್ರಮ ಇದೆ ಅಂತ ಪೂರ್ವ ನಿಗದಿತ ಕಾರ್ಯಕ್ರಮದ ಬಗ್ಗೆ ನನಗೆ ಮುಂಚೆ ಹೇಳಿಲ್ಲ, ಮುಂಚಿತವಾಗಿ ತಿಳಿಸಿಲ್ಲ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕಾಗಲ್ಲ. ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ನಾನು ಹೋಗಲೇಬೇಕು, ಅಟೆಂಡ್ ಆಗಲೇಬೇಕು. ಸ್ವಲ್ಪ ಅಧಿಕಾರಿಗಳಿಗಾಗಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಮಾತನಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರಲ್ಲ, ಅವರಿಗೆ ಸಮನ್ವಯತೆಯ ಪಾಠವನ್ನು ಮಾಡಿ ಅಂತೇಳಿ ಸಿದ್ದರಾಮಯ್ಯನವರು ಈ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜುಲೈ 11ನೇ ತಾರೀಕೆ Nitin gadkari ಅವರಿಗೆ ಸಿದ್ದರಾಮಯ್ಯನವರು ಬರೆದಿರೋದು ಈ ಪತ್ರವನ್ನು. ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕಾಗಲ್ಲ, ಮೊದಲೇ ನೀವು ಇನ್ಫಾರ್ಮ್ ಮಾಡಿಲ್ಲ, ಮೊದಲೇ ಮಾಹಿತಿಯನ್ನು ಕೊಟ್ಟಿದ್ರೆ, ಇನ್ವೈಟ್ ಮಾಡಿದರೆ ನಮ್ಮ ಕಾರ್ಯಕ್ರಮವನ್ನೇ ನಿಗದಿಯನ್ನು ಅಥವಾ ದಿನಾಂಕವನ್ನು ಬದಲಾವಣೆ ಮಾಡ್ಕೊಳ್ಬಹುದಿತ್ತು, ಇಲ್ಲ ಅದಕ್ಕೆ ತಕ್ಕಂತೆ ನಾವು ತಯಾರಿ ಮಾಡ್ಕೊಳ್ಬಹುದಿತ್ತು. ಒಂದು ಕಾರ್ಯಕ್ರಮವನ್ನು ಮುಂದೂಡಿ, ಇಲ್ಲ ಅಂದರೆ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕಾಗಲ್ಲ ಅಂತ ಸಿದ್ದರಾಮಯ್ಯನವರು ಈ ಪತ್ರದಲ್ಲಿ ತಿಳಿಸಿದ್ದಾರೆ. ಕಾರಣ, ವಿಜಯಪುರದಲ್ಲಿ ಸರ್ಕಾರದ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗಬೇಕಿದೆ. ಅಷ್ಟೇ ಅಲ್ಲ, ಇವತ್ತು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಸಿದ್ದರಾಮಯ್ಯನವರು ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಬೇಕಿದೆ.